ಅವ್ರು ಯಾರು ಎಲ್ಲಿಂದ ಆ ಥ್ರೆಟ್ಟು ಕಾಲ್ಸ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ ಅದನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ವೆರಿಫೈ ಮಾಡ್ತಾ ಇದ್ದಾರೆ ಅವರ ಟೆಲಿಫೋನ್ ನಂಬರ್ಸು ಮತ್ತು ಅವರ ಟ್ವೀಟ್ ಅಕೌಂಟು ಎಲ್ಲ ವೆರಿಫೈ ಮಾಡಿ ಕ್ರಮ ತಗೊಳ್ತೀವಿ ಅದು ವೆರಿಫೈ ಆದಮೇಲೆ ಅವ್ರ ಮೇಲೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀವಿ ಅಲ್ಲ ಅದಕ್ಕೆ ನೀವು ಏನು ಉತ್ತರ ಕೊಡೋಕ್ಕಾಗೋದಿಲ್ಲ ಆಲ್ ಓವರ್ ದಿ ವರ್ಲ್ಡ್ ಈಗ ನಮ್ಮ ನಮಗೆ ಒಂದು ಸಾರಿ ತಮ ಜ್ಞಾಪಕ ಇರ್ಬೋದು ನೂರಾರು ಶಾಲೆಗಳಿಗೆ ಇಡೀ ಇಡೀ ದೇಶದಲ್ಲಿ ಬಾಂಬ್ ಇಟ್ಟಿದ್ದೇವೆ ಅಂಥೇಳಿ ಥ್ರೆಟ್ ಬಂದಿತ್ತು ಅವರು ಥ್ರೆಟ್ ಮಾಡೋರು ಅವ್ರದ್ದೇ ಆದಂಥ ಕಾರಣಗಳು ಅವ್ರದ್ದೇ ಆದಂಥ ಮನಸ್ಥಿತಿ ಇರುತ್ತೆ ಹಾಗಾಗಿ ನಾವು ಅವ್ರನ್ನ ಹಿಡಿದು ಪನಿಷ್ ಮಾಡೋವರಿಗೂ ಅವರಿಗೆ ಇದು ಮಾಡ್ತಾನೆ ಇರ್ತಾರೆ ಅದನ್ನು ಮಾಡ್ತೇವೆ ನಾವು ನಾ ಅದನ್ನು ಚರ್ಚೆ ಮಾಡ್ತೇವೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಅದು ಅವರ ಅಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅದನ್ನು ಸರ್ಕಾರ ತೀರ್ಮಾನ ತಗೊಳ್ಳೋ ತನಕ ಅದನ್ನೇ ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗೋದಿಲ್ಲ ಮತ್ತೆ ಯಾರು ಹೇಳಿದ್ದಾರೆ ನೋಡಿ ನಿಮಗೆ ಜ್ಞಾಪಕ ಇರ್ಬೋದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ದು ನಾವು ಈ ವರ್ಷವೇ ಮಾಡಿದ್ದು ಟ್ವೆಂಟಿ ಫೈವ್ನಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದಾಗ ಕರ್ನಾಟಕದಲ್ಲಿ ಎಕೋಸಿಸ್ಟಮು ಭಾಳ ಚೆನ್ನಾಗಿದೆ ಅಂಥೇಳಿ ಹತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಎಮ್ ಎಗಳು ಸೈನ್ ಆಯಿತು ಒಂದು ವೇಳೆ ಆ ರೀತಿ ಅಟ್ಮಾಸ್ಫಿಯರ್ ಇದ್ದರೆ ಅಥವಾ ಎಕೋಸಿಸ್ಟಮ್ ಇದ್ದರೆ ಅವರು ಅಷ್ಟೊಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಸೈನ್ ಮಾಡ್ತಾರಾ ಇದು ನಿಜ ರಸ್ತೆ ಹಾಳಾಗಿದೆ ಅಥವಾ ಏನಾದರೂ ಒಂದು ಎರಡು ಸಮಸ್ಯೆಗಳಿದ್ದರೆ ಅದನ್ನು ಸರಿ ಮಾಡ್ತೇವೆ ಈ ಮಳೆ ಬಂದಾಗ ರಸ್ತೆ ಹಾಳಾಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಬ್ಯಾಂಗ್ಳೂರು ಇನ್ಚಾರ್ಜ್ ಮಂತ್ರಿ ಇದ್ದಾರೆ ಅವರು ಮುಖ್ಯಮಂತ್ರಿಗಳು ಕೂಡ ಅವರೆಲ್ಲ ಪ್ರದಕ್ಷಿಣೆ ಮಾಡಿ ಸಿಟಿಯಲ್ಲಿ ಅದನ್ನು ರಿಪೇರಿ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ ಹಣನು ಬಿಡುಗಡೆ ಮಾಡಿದ್ದಾರೆ ಕೆಲಸ ನಡೀತಾ ಇದೆ ಅಷ್ಟರಲ್ಲಾಗಲೇ ಕೆಲವರು ರಿಯಾಕ್ಷನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಇದು ರಾಜಕೀಯ ಕಾರಣ ಅಂತೇಳಿ ಅವರಿಗೆ ಅರಿವಿರಬೇಕು ಯಾರು ರಿಯಾಕ್ಷನ್ ಮಾಡ್ತಾರೆ ಅವರಿಗೆ ಅರಿವಿರಬೇಕು ಕರ್ನಾಟಕ ರಾಜಕೀಯ ಮಾಡೋದಲ್ಲ ಕರ್ನಾಟಕದಿಂದ ಬಂಡವಾಳ ಆಚೆ ಹೋಗಬಾರ್ದು ಅನ್ನೋ ಅರಿವಿದ್ದರೆ ಅವರು ಆ ರೀತಿ ಮಾಡೋದಿಲ್ಲ ಅಲ್ಲೆಲ್ಲ ಐ ಟಿ ಅವರು ಎಕ್ಸ್ಪ್ರೆಸ್ ಮಾಡಿದ್ದನ್ನು ನಾವು ಅವರಿಗೆ ಮಾತಾಡಿ ಅವ್ರದ್ದು ಏನು ಸಮಸ್ಯೆ ಇದೆ ಅದನ್ನೆಲ್ಲ ಸರಿ ಮಾಡ್ತೇವೆ ಮುಖ್ಯ ಈಗ ಮುಖ್ಯಮಂತ್ರಿಗಳು ಅದರ ಪರವಾಗಿದ್ದಾರೆ ಉಪಮುಖ್ಯಮಂತ್ರಿಗಳು ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದಾರೆ ಅವರು ಅವರ ಪರವಾಗಿದ್ದಾರೆ ಇವೆಲ್ಲ ನೋಡಿ ಮಾಡ್ತೇವೆ ಅಲ್ಲ ಕಾರಣ ಇಷ್ಟೇ ಅವರು ಇಬ್ಬರು ಯಾರು ಏನೋ ರಿಯಾಕ್ಟ್ ಮಾಡಿದ್ದಾರೆ ಅವರಿಗೆ ನಾವು ಹೇಳ್ತೇವೆ ಹೌದು ಕೆಲಸ ಪ್ರಾರಂಭ ಆಗಿದೆ ಕೆಲಸ ಆದಮೇಲೆ ನೀವು ಬೇಕಾದರೆ ರಿಯಾಕ್ಟ್ ಮಾಡಿ ಈಗಲ್ಲ ಮಾಡೋದು ಅಂತೇಳಿ ಆ ಥರ ಆ ಥರ ಏನಿಲ್ಲ ಹೌದು ಯಾರೇ ಕರ್ನಾಟಕಕ್ಕೆ ಬಂದರೆ ಅವರನ್ನು ಆಹ್ವಾನ ಮಾಡ್ತೇವೆ ಅವರಿಗೆ ಬಂಡವಾಳ ಹೂಡೋದಕ್ಕೆ ಎಷ್ಟು ಸಹಾಯ ಆಗಬೇಕು ಅದೆಲ್ಲವನ್ನು ಮಾಡ್ತೇವೆ ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಇಂಡಸ್ಟ್ರೀಸ್ಗಳು ಬಂದಿದೆ ಬರ್ತಾಯಿದೆ ಯಾವುದೋ ಒಂದು ಇಂಡಸ್ಟ್ರಿ ಅವ್ರದೇ ಅವ್ರದ್ದೇ ಆದಂಥ ಕಾರಣ ಇರ್ಬೋದು ತಾವು ಹೇಳ್ತಾ ಇರೋದು ಗೂಗಲ್ನವರು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾರೆ ಅಂತೇಳಿ ಅವ್ರದ್ದೇ ಆದಂಥ ಕಾರಣ ಇರುತ್ತೆ ಒಂದು ಇಂಡಸ್ಟ್ರಿ ಮಾಡೋರು ಅವ್ರಿಗೆ ಅವ್ರಿಗೆ ಆದಂಥ ಕಾರಣಗಳಿರ್ತವೆ ಬರೀ ಒಂದು ಒಂದು ರಸ್ತೆಗೋಸ್ಕರ ಅವರು ಯೋಚನೆ ಮಾಡೋದಿಲ್ಲ ಸಾರಿ ಅದನ್ನೇ ಹೇಳ್ತಾ ಇದ್ದೀನಿ ರೀ ಅದನ್ನೇ ಹೇಳ್ತಾಯಿದ್ರು ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ ನಾನು ಮಾಡ್ತಾರೆ ಇಂಡಸ್ಟ್ರಿ ಮಿನಿಸ್ಟ್ರು ಮಾಡ್ತಾರೆ ಆಮೇಲೆ ಮುಖ್ಯಮಂತ್ರಿಗಳು ಮಾಡ್ತಾರೆ ಇನ್ಚಾರ್ಜ್ ಮಿನಿಸ್ಟ್ರು ಬ್ಯಾಂಗ್ಳೂರ್ದು ಅವರು ಮಾಡ್ತಾರೆ ಆಯಿತು ಬೇರೆ ಪ್ರಶ್ನೆ ಕೇಳಿದ್ರು ನೋಡಿ ಯಾರೇ ಕ್ರಿಯೇಟ್ ಮಾಡಿದ್ರು ಬೆಂಗಳೂರಿಗೆ ಕರ್ನಾಟಕಕ್ಕೆ ಅದರದ್ದೇ ಆದಂಥ ಒಂದು ಎಕೋಸಿಸ್ಟಮ್ ಇದೆ ಅವರು ಯಾರೂ ಸುಮ್ಮನೆ ಬರೋದಿಲ್ಲ ಅಲ್ಲಿ ಚೆನ್ನಾಗಿ ಇಲ್ಲಿ ಇಲ್ಲಿ ವರ್ಕ್ ಫೋರ್ಸ್ ಇರ್ಬೋದು ಟೆಕ್ನಿಕಲ್ ಮ್ಯಾನ್ಪವರ್ ಇರ್ಬೋದು ಇವೆಲ್ಲವನ್ನು ನೋಡ್ತಾರ ನೋಡಿ ಆಮೇಲೆ ಇಂಡಸ್ಟ್ರಿ ಕ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ ವಿನ ಸುಮ್ಮನೆ ಯಾವುದೋ ಒಂದು ರಸ್ತೆ ಸರಿ ಇಲ್ಲ ಅಂತ ಯಾರಾದರೂ ಹೇಳಿಬಿಟ್ರೆ ಅಷ್ಟಕ್ಕೆ ಮಾತ್ರ ಸ್ಥಿಮಿತ ಆಗೋದಿಲ್ಲ ಥ್ಯಾಂಕ್ ಯು ಹಾಂ ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ ಈಗಾಗಲೇ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ಈಗಿನ ಎಮ್ ಎಲ್ ಎಗಳಿಗೆ ಕೊಟ್ಟಿದ್ದಾರೆ ಅಪೋಸಿಷನ್ನವ್ರಿಗೂ ಕೂಡ ಹಣ ಕೊಡ್ತೀವಿ ಅಂತೀರ ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಅದನ್ನು ಈಗ ಪಿ ಡಬ್ಲ್ಯೂ ಡಿ ಆಗಿ ಇಲಾಖೆಯವರು ಸತೀಶ್ ಅವರು ಇದ್ದಾರೆ ಅವರು ಪಿ ಡಬ್ಲ್ಯೂ ಡಿಗೆ ಇಷ್ಟು ಪರ್ಸೆಂಟೇಜು ಪಿ ಡಬ್ಲ್ಯೂ ಡಿ ರಸ್ತೆಗಳು ಮತ್ತೊಂದು ಕೆಲಸ ಮಾಡಬೇಕು ಅಂತ ಮಿಕ್ಕಿದೆಲ್ಲ ಅವರ ಡಿಸ್ಕ್ರಿಷನ್ನಲ್ಲಿ ಮತ್ತು ಜಿಲ್ಲಾ ಪಂಚಾಯಿತು ಎಜುಕೇಷನ್ದು ಹೆಲ್ತ್ದು ಡಿಫೈನ್ ಮಾಡಿ ಕೊಟ್ಟಿದ್ದಾರೆ ಅವ್ರೇನು ಮಾಡಿದರು ಬಿ ಜೆ ಪಿಯವ್ರು ಏನು ಮಾಡಿದರು ಅವ್ರಿಗೆ ಜ್ಞಾಪಿಸ್ಕೊಳಕ್ಕೆ ಹೇಳಿ ಬಿ ಜೆ ಪಿಯವರು ನಮಗೆಲ್ಲ ನಮಗೆಲ್ಲ ಎಷ್ಟು ಕೊಟ್ಟಿದ್ದರು ನೋಡಿ ನಾವು ಅದು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ ಸಮಗ್ರವಾದ ಅಭಿವೃದ್ಧಿಗೋಸ್ಕರ ಹಣ ಕೊಡ್ತೀವಿ ಅದೆಲ್ಲ ಏನು ಆ ರೀತಿ ತಾರತಮ್ಯ ಮಾಡೋಕ್ಕೆ ಹೋಗೋದಿಲ್ಲ ಅವ್ರ ಜಪ ಮಾಡಬೇಡ ಅಂತ ಹೀಗೆ ವೀಕ್ಷಿಸುತ್ತಿರಿ ಕೆ ಕೆ ನಾಯನ್ ನ್ಯೂಸ್ ಹ್ಯುಮನಾಬಾದ್ ಜಾಹೀರಾತಿಗಾಗಿ ಸಂಪರ್ಕಿಸಿ ಡಬಲ್ ಒಂಬತ್ತು ಎಂಟು ಆರು ಒಂದು ಎರಡು ಡಬಲ್ ನಾಲ್ಕು ಮೂರು ಏಳು ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ವಿ ಕೆ ನಾಯನ್ ಕನ್ನಡ ನ್ಯೂಸ್ ಹ್ಯೂಮನ್ ಹ್ಯುಮನಾಬಾದ್